Hi friends, welcome back to my channel. ಎಲ್ಲ ನ್ಯೂ ಮಾಮ್ಸ್ಗೆ ಬೇಬಿಗೆ 6 ಮಂತ್ಸ್ ಆದಾಗ Solids ಹೇಗೆ ಸ್ಟಾರ್ಟ್ ಮಾಡಬೇಕು, ಯಾವ್ದು ಕೊಡಬೇಕು, ಯಾವ ಕ್ವಾಂಟಿಟಿಲಿ ಕೊಡಬೇಕು, ಯಾವುದೂ ಗೊತ್ತಿರಲ್ಲ. ತುಂಬಾ ಡೌಟ್ಸ್ ಇರುತ್ತೆ. ಈ ವಿಡಿಯೋ ನ್ಯೂ ಮಾಮ್ಸ್ಗೆ ಹೆಲ್ಪ್ ಆಗ್ಬೋದು. ಸೊ ಕೊನೆ ತನಕ ನೋಡಿ. ನಾನು ಈ ವಿಡಿಯೋದಲ್ಲಿ ಹೇಗೆ ಸಾಲಿಡ್ ಸ್ಟಾರ್ಟ್ ಮಾಡಬೇಕು, ಯಾವುದನ್ನು ಕೊಡಬೇಕು ಅಂತ ಹೇಳಿದ್ದೀನಿ. ಸೊ ಪ್ಲೀಸ್ ಈ ವಿಡಿಯೋನ ಪೂರ್ತಿ ನೋಡಿ. ಬೇಬಿಗೆ 6 ಮಂತ್ಸ್ ಆದರೂ ಸಹ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿ ಮೆಚೂರ್ ಆಗಿರಲ್ಲ. ಅದು ಹೋಗ್ತಾ ಹೋಗ್ತಾ ಮೆಚೂರ್ ಆಗುತ್ತೆ. ಸೊ ನಾವು ಯಾವ ರೀತಿ ಫುಡ್ ಕೊಡಬೇಕು ಅಂದರೆ, ಈಸಿಲಿ ಡೈಜೆಸ್ಟಬಲ್, ಲೈಟ್ ವೆಯ್ಟ್ ಇರೋಂತಹ ಫುಡ್ಗಳನ್ನ ಕೊಡಬೇಕು. ಅದು ಯಾವ್ಯಾವುದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಓಕೆ, ಈಗ ಫ್ರೂಟ್ಸಿಂದ ಸ್ಟಾರ್ಟ್ ಮಾಡೋಣ. First one apple. ನೀವು ಫಸ್ಟ್ ಫುಡ್ಡಾಗಿ ಆ್ಯಪಲ್ನ ಕೊಡಬಹುದು. ನೆಕ್ಸ್ಟ್ ನಾನು ಹೇಳುವಂಥ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ಗೆಲ್ಲ ನೀವು ಇದೇ ಮೆಥಡ್ನ ಫಾಲೋ ಮಾಡ್ಬೋದು. ಫಸ್ಟ್ ಆ್ಯಪಲ್ನ ಸ್ಮಾಲಾಗಿ ಕಟ್ ಮಾಡಿ ಸ್ಟೀಮ್ ಕುಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬೋದು ಅಥವಾ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡಿ ಪ್ಯೂರಿ ಥರ ಮಾಡ್ಬೋದು. 6 ಮಂತ್ಸಲ್ಲಿ ಪ್ಯೂರಿ ಫಾರ್ಮಲ್ಲೇ ಕೊಟ್ಟರೆ ಒಳ್ಳೆಯದು, ಯಾಕೆಂದರೆ ಅವಾಗ ಇನ್ನೂ ಅದು ಚಿವಿಂಗ್ ಗೊತ್ತಿರಲ್ಲ. ಸೊ 6 ಮಂತ್ಸಲ್ಲಿ ಪ್ಯೂರಿ ಫಾರ್ಮಲ್ಲಿ ಕೊಡಿ. ಫರ್ದರ್ ಅದನ್ನ ಮ್ಯಾಶ್ ಮಾಡಿ ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿಯಲ್ಲಿ ಕೊಡಬಹುದು. Second fruit avocado. ಇದರಲ್ಲಿ ಹೆಲ್ತಿ ಫ್ಯಾಟ್ಸ್ ತುಂಬಾ ಇರುತ್ತೆ. ಸೊ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಮತ್ತು ಫಾಲೇಟ್ ಮತ್ತು ಸುಮಾರು ಥರದ ನ್ಯೂಟ್ರಿಯೆಂಟ್ಸ್ ಎಲ್ಲ ಇರುತ್ತೆ. ಸೊ ಇದನ್ನು ಕೂಡ ಕೊಡಬಹುದು. Next fruit banana. Banana ತುಂಬ ಕಡೆ ಸಿಗೋದ್ರಿಂದ ಇದು ಈಸಿಲಿ ಆಕ್ಸೆಸಬಲ್ ಇರುತ್ತೆ. ಸೊ ನೀವು ಯಾವ ಬಾಳೆಹಣ್ಣು ಕೊಡಬೇಕು ಅಂದರೆ, ಏಲಕ್ಕಿ ಬಾಳೆಹಣ್ಣು ಅಥವಾ ನೇಂದ್ರ ಬಾಳೆಹಣ್ಣು ಅಂತ ಸಿಗುತ್ತೆ, ಅದನ್ನ ಕೊಡ್ಬೋದು. Next fruit Musk melon. ಇದನ್ನು ತುಂಬ ಜನ ಕೊಡಲ್ಲ. ನಿಮಗೆ ಓಕೆ ಇದ್ದರೆ ಕೊಡ್ಬೋದು. ಇದರಲ್ಲಿ 90% ವಾಟರ್ ಇರೋದ್ರಿಂದ ಸಮ್ಮರ್ಗೆ ಇದು ಹೆಲ್ಪ್ ಆಗುತ್ತೆ. ಇದನ್ನು ಸಹ 6 ಮಂತ್ಸಿಂದ ಸ್ಟಾರ್ಟ್ ಮಾಡಬಹುದು. ನೆಕ್ಸ್ಟ್ ವೆಜಿಟೇಬಲ್ಸ್ಗೆ ಬರೋದಾದರೆ ಕ್ಯಾರೆಟ್. ಕ್ಯಾರೆಟನ್ನು ಬೆಸ್ಟ್ ಅಂತ ಹೇಳ್ಬೋದು ಫಸ್ಟ್ ಫುಡ್ಗೆ. ಸೊ ನೀವು ಕ್ಯಾರೆಟ್ನು ಸಹ ಸ್ಟೀಮ್ ಕುಕ್ ಮಾಡಿ ಪ್ಯೂರಿ ಫಾರ್ಮಲ್ಲಿ ಮಾಡಿ ಕೊಡಬಹುದು. Next vegetable pumpkin. ಇದನ್ನು ಸಹ ತುಂಬ ಜನ ಕೊಡೋದಿಲ್ಲ. ನಿಮಗೆ ಓಕೆ ಇದ್ದರೆ ಕೊಡಬಹುದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. Next vegetable sweet potato. ನೀವು ಇದನ್ನು ಸಹ 6 ಮಂತ್ಸಿಂದ ಸ್ಟಾರ್ಟ್ ಮಾಡ್ಬೋದು. ಇದರಿಂದ ವೆಯ್ಟ್ ಗೇನ್ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಬೇಳೆ ಕಾಳುಗಳಿಗೆ ಬರೋದಾದರೆ, ನೀವು 6 ಮಂತ್ಸಲ್ಲಿ ತೊಗರಿ ಬೇಳೆ ಅದು ಯಾವುದು ಕೊಡಬಾರ್ದು, ಹೆಸರು ಬೇಳೆ ಮಾತ್ರ ಕೊಡಬೇಕು. ನೆಕ್ಸ್ಟ್ ಸೀರಿಯಲ್ಸ್ ಆ್ಯಂಡ್ ಗ್ರೇನ್ಸ್ ಬರೋದಾದರೆ, ಅಕ್ಕಿ, ರಾಗಿ ಮತ್ತು ಬಾರ್ಲಿ, ಸಾಬುದಾನ ಇಂತಹವುಗಳನ್ನ ಕೊಡ್ಬೋದು. ಇದನ್ನು ನೀವು ನೆನೆಸಿ ಅನ್ನ ಮಾಡೋ ಥರ ಚೆನ್ನಾಗಿ ಬೇಯಿಸಿ ಕೊಡ್ಬೋದು, ಅಥವಾ ಪೌಡರ್ ಫಾರ್ಮ್ ಮಾಡಿ ಆ ಪೌಡರ್ನ ಬಾಯ್ಲಿಂಗ್ ವಾಟರಲ್ಲಿ ಹಾಕಿ ಸೆರ್ಲ್ಯಾಕ್ ಟೈಪ್ ಮಾಡಿ ಕೊಡ್ಬೋದು. ಮತ್ತು ರವೆನೂ ಸಹ ಕೊಡ್ಬೋದು. ರವೆ ಗಂಜಿ ಮಾಡಿ ಕೊಡ್ಬೋದು 6 ಮಂತ್ಸ್ ಬೇಬಿಗೆ.
ನೆಕ್ಸ್ಟ್ ಒನ್ ಮಖಾನ. ಇದನ್ನು ತುಂಬ ಜನ ಯೂಸ್ ಮಾಡ್ತಾರೆ ಇವಾಗ. ಇದನ್ನು ವೆಯ್ಟ್ ಲಾಸ್ ಸ್ನ್ಯಾಕ್ಸ್ ರೀತಿ ಯೂಸ್ ಮಾಡ್ಬೋದು. ಇದು ದೊಡ್ಡವರಲ್ಲಿ ಅಪಟೈಟ್ನ ಕಡಿಮೆ ಮಾಡುತ್ತೆ. ಲೈಕ್ ನೀವು ಇದನ್ನು ಚಿರ್ಮುರಿ ರೀತಿ ಮಾಡ್ಕೊಂಡು ತಿನ್ಬೋದು. ಆ್ಯಂಡ್ ಇದನ್ನ ಬೇಬಿಗೆ ಪೌಡರ್ ಫಾರ್ಮ್ ಮಾಡಿ ಸೆರ್ಲ್ಯಾಕ್ ರೀತಿ ಬಾಯ್ಲಿಂಗ್ ವಾಟರಲ್ಲಿ ಹಾಕಿ ಕೊಡ್ಬೋದು. ಓಕೆ, ಈಗ ಇಷ್ಟು ಐಟಮ್ಸ್ನ ಕೊಡ್ಬೋದು. ಇದನ್ನು ಬಿಟ್ಟು ಬೇರೆ ಯಾವ ಐಟಮ್ಸ್ನು 6 ಮಂತ್ಸಲ್ಲಿ ಸ್ಟಾರ್ಟ್ ಮಾಡಬೇಡಿ. 7 ಮಂತ್ಸ್ಗೆ ಏನು ಕೊಡ್ಬೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನನ್ನ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಯಾವ್ಯಾವ ರೆಸಿಪೀಸ್ ಟ್ರೈ ಮಾಡ್ತೀರಾ ಅಥವಾ ನಿಮಗೆ ಯಾವ್ದು ಗೊತ್ತು, ಎಕ್ಸ್ಟ್ರಾ ಗೊತ್ತಿದ್ದರೆ ನನಗೂ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಿದ್ದರೆ ರೆಸಿಪೀಸ್ ತೋರಿಸ್ತೀನಿ. ರೆಸಿಪೀಸ್ ಬೇಕಿದ್ದರೆ ಕಮೆಂಟ್ ಮಾಡಿ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. And please don't forget to subscribe.